ಕನ್ನಡ ಕಿರುತೆರೆ ಲೋಕ ಹೊಸ ಧಾರಾವಾಹಿಗಳ ಪೈಕಿ ಉತ್ತುಂಗದಲ್ಲಿದೆ ಅಂತ ಹೇಳ್ಬೋದು. ಕನ್ನಡ ಸಿನಿಮಾಗಳಿಗಿಂತ ಕನ್ನಡ ಧಾರಾವಾಹಿಗಳು ಹೆಚ್ಚು ಸದ್ದು ಮಾಡ್ತಾ ಇದೆ. ಅದರಲ್ಲೂ ಬೇರೆ ಬೇರೆ ವಾಹಿನಿಗಳಲ್ಲಿ ಹೊಸ ಹೊಸ ಧಾರಾವಾಹಿಗಳು ಮೂಡಿ ಬರ್ತಾ ಇದೆ. ಹೊಸ ಧಾರಾವಾಹಿಗಳು ಎಂಟ್ರಿ ಕೊಟ್ಟು ಅವಳಿ ಮಾಡ್ತಾ ಇದ್ರು ಕೂಡ ಪುಟ್ಟಕ್ಕನ ಮಕ್ಕಳದೇ ಕಾರ್ಬಾರು ಜೋರಾಗಿ ನಡೀತಾ ಇದೆ. ಕೆಲವೊಂದು ವಾರ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಸಹ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಟಾಪ್ ಒನ್ ಅಲ್ಲಿ ಮಿಂಚ್ತಾ ಇದೆ. ಗ್ರಾಮೀಣ ಭಾಗದಲ್ಲಿ ಈ ಒಂದು ಧಾರಾವಾಹಿಯನ್ನ ವೀಕ್ಷಕರು ಅಪ್ಪಿ ಒಪ್ಪಿಕೊಂಡಿದ್ದಾರೆ. ಆದ್ರೆ ನಗರ ಭಾಗದವರಿಗೆ ಮಾತ್ರ ಹೊಸ ಧಾರಾವಾಹಿ ಲಕ್ಷ್ಮೀ ನಿವಾಸ ಬಹಳ ಅಂದ್ರೆ ಬಹಳ ಇಷ್ಟ ಆಗಿದೆ. ಹೀಗಾಗಿ ಇದು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಗೆ ಭಾರಿ ಪೈಪೋಟಿ ಕೊಡೋದ್ರಲ್ಲಿ ಯಾವುದೇ ಆದಂತಹ ಅನುಮಾನ ಇಲ್ಲ. ಇನ್ನು ಕನ್ನಡದಲ್ಲಿ ವೀಕ್ಷಕರನ್ನ ಮನರಂಜಿಸೋದಕ್ಕೆ ಜೀ ಕನ್ನಡ ವಾಹಿನಿ ಸದಾ ಮುಂದಿರತ್ತೆ. ಇದೀಗ ಇದೇ ಜೀ ಕನ್ನಡ ವಾಹಿನಿಯಲ್ಲಿ ಹೊಸದೊಂದು ಧಾರಾವಾಹಿ ಮೂಡಿ ಬರ್ತಾ ಇದೆ. ಹೌದು ವೀಕ್ಷಕರೇ, ನಿಮ್ಮನ್ನ ರಂಜಿಸೋದಕ್ಕೆ ಹಳೆ ನಾಯಕಿಯ ಜೊತೆ ಹೊಸ ಕಥೆಯೊಂದನ್ನ ಹೊತ್ತು ತರ್ತಾ ಇದೆ. ಹಿಂದಿನ ಧಾರಾವಾಹಿಗಳಲ್ಲಿ ಮಿಂಚಿದ್ದ ನಿಮ್ಮೆಲ್ಲರ ನೆಚ್ಚಿನ ನಾಯಕಿ ಮತ್ತೆ ನಿಮ್ಮ ಮುಂದೆ ಬರ್ತಿದ್ದಾರೆ. ಆದ್ರೆ ವೀಕ್ಷಕರೇ, ಹೊಸ ಧಾರಾವಾಹಿ ಬರ್ಬೇಕು ಅಂದ್ರೆ ಯಾವ್ದಾದ್ರೂ ಒಂದು ಹಳೆ ಧಾರಾವಾಹಿ ಅಂತ್ಯವಾಗ್ಬೇಕಲ್ವಾ? ಸದ್ಯದ ಮಾಹಿತಿಗಳ ಪ್ರಕಾರ ನಿಮ್ಮೆಲ್ಲರ ನೆಚ್ಚಿನ ಟಾಪ್ ಒನ್ ಧಾರಾವಾಹಿ ಅಂತ್ಯವಾಗ್ತಿದೆ ಅನ್ನೋ ಗಾಸಿಪ್ ಹರಿದಾಡ್ತಾ ಇದೆ. ಹಾಗಾದ್ರೆ ನಿಜವಾಗ್ಲೂ ಆ ನಂಬರ್ ಒನ್ ಧಾರಾವಾಹಿ ಅಂತ್ಯವಾಗುತ್ತಾ? ಮತ್ತೊಮ್ಮೆ ವೀಕ್ಷಕರನ್ನ ರಂಜಿಸೋದಕ್ಕೆ ಬರ್ತಿರೋ ಆ ನಾಯಕಿ ಯಾರು? ಕಿರುತೆರೆ ಲೋಕದ ಈ ಹೊಸ ಸುದ್ದಿ ಏನು? ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಪ್ರತಿನಿತ್ಯ ಯಾವ್ದಾದ್ರು ಒಂದು ಧಾರಾವಾಹಿನ ತಪ್ಪದೆ ಮಿಸ್ ಮಾಡದೆ ನೋಡ್ತಾ ಇದ್ರೆ ಆ ಧಾರಾವಾಹಿ ಯಾವ್ದು ಅಂತ ಕಮೆಂಟ್ ಮಾಡಿ.
ಜೀ ಕನ್ನಡದಲ್ಲಿ ಬ್ಯಾಕ್ ಟು ಬ್ಯಾಕ್ ಎರಡು ಹೊಸ ಸೀರಿಯಲ್ಗಳ ಪ್ರೋಮೋಗಳು ನೋಡುಗರ ಗಮನ ಸೆಳೆದಿದ್ವು. ಹೊಸ ಧಾರಾವಾಹಿಗಳ ಪ್ರೋಮೋ ಹರಿದಾಡ್ತಿದೆ ಅಂದ್ರೆ ಈಗಾಗಲೇ ಪ್ರಸಾರ ಕಾಣ್ತಿರುವ ಯಾವ್ದಾದ್ರೂ ಒಂದು ಸೀರಿಯಲ್ ಕೊನೆಯಾಗ್ತಿದೆ ಅಂತಲೇ ಅರ್ಥ. ಅದರಂತೆ ಇದೀಗ ಪ್ರೋಮೋ ಮೂಲಕವೇ ಕುತೂಹಲ ಮೂಡಿಸಿದ್ದ ಧಾರಾವಾಹಿ ಅಂದ್ರೆ ಅದು ಅಣ್ಣಯ್ಯ ಸೀರಿಯಲ್. ಅದ್ಯಾವಾಗ ಈ ಸೀರಿಯಲ್ ಶುರುವಾಗುತ್ತೆ ಅಂತ ಕಾದು ಕುಳಿತಿದ್ದವರಿಗೆ ಕೊನೆಗೂ ಉತ್ತರ ಕೊಟ್ಟಿದೆ ಜೀ ಕನ್ನಡ ವಾಹಿನಿ. ಅಣ್ಣಯ್ಯ ಧಾರಾವಾಹಿಯ ಆರಂಭಕ್ಕೆ ಕೊನೆಗೂ ದಿನಾಂಕವನ್ನ ನಿಗದಿಪಡಿಸಿದೆ. ಹಾಗಾದ್ರೆ ಏನಪ್ಪಾ ಇದು ಧಾರಾವಾಹಿಯ ಕತೆ ಅಂತ ನೋಡೋದಾದ್ರೆ ಅದ್ಯಾಕೋ ಗೊತ್ತಿಲ್ಲ ವೀಕ್ಷಕರೇ, ಜೀ ಕನ್ನಡದಲ್ಲಿ ಶುರುವಾಗುವ ಪ್ರತಿಯೊಂದು ಧಾರಾವಾಹಿಯು ವೀಕ್ಷಕರಿಗೆ ಬಹಳ ಅಂದ್ರೆ ಬಹಳ ಇಷ್ಟ ಆಗುತ್ತೆ. ಈಗ ಅಣ್ಣಯ್ಯ ಕತೆ ಕೂಡ ಅಷ್ಟೇ ಕುತೂಹಲವನ್ನ ಮೂಡಿಸ್ತಾ ಇದೆ. ಬಹುತಾರಗಣದ ಮತ್ತು ತಂಗಿಯರ ಪ್ರೀತಿಯ ಅಣ್ಣನ ಕತೆ ಹೇಳುವುದಕ್ಕೆ ಅಣ್ಣಯ್ಯ ಸೀರಿಯಲ್ ಪ್ರಸಾರವನ್ನ ಆರಂಭಿಸಲಿದೆ. ನಾಲ್ವರು ತಂಗಿಯರ ಮುದ್ದಿನ ಅಣ್ಣ ಶಿವ, ತಂಗಿಯರ ಪಾಲಿಗೆ ಅವನೇ ಶ್ರೀರಕ್ಷೆ. ತನ್ನ ತಂಗಿಯರ ಮೇಲೆ ಕೆಟ್ಟವರ ಕಣ್ಣು ಬೀಳದಂತೆ ಅವರ ಜೊತೆ ನಿಂತಹ ಶಿವನ ಕತೆ ಇದು. ಅಷ್ಟಕ್ಕೂ ಈ ಶಿವನಿಗೆ ಪಾರ್ವತಿಯು ಇರ್ಬೇಕಲ್ವಾ ವೀಕ್ಷಕರೇ? ಇದೀಗ ಆ ಪಾರ್ವತಿ ಯಾರು ಎಂಬ ಕುತೂಹಲಕ್ಕೂ ತೆರೆ ಬಿದ್ದಿದೆ. ಆ ಪಾರ್ವತಿಯ ಪಾತ್ರ ಹೇಗಿರಲಿದೆ, ಅಣ್ಣಯ್ಯನಿಗೂ ಪಾರ್ವತಿನಿಗೂ ಇರುವಂತಹ ಸಂಬಂಧ ಎಂಥದ್ದು ಎಂಬುದನ್ನ ಈ ಒಂದು ಹೊಸ ಪ್ರೋಮೋ ಮೂಲಕ ಅನಾವರಣ ಮಾಡಲಾಗಿದೆ. ಪ್ರಸಾರ ದಿನವನ್ನೂ ಸಹ ನಿಗದಿ ಮಾಡಲಾಗಿದೆ. ಈ ಧಾರಾವಾಹಿಯಲ್ಲಿ ಹೀರೋಯಿನ್ ಬಗ್ಗೆ ಹೇಳಲೇಬೇಕು. ನಿಮ್ಮನ್ನ ಮತ್ತೆ ರಂಜಿಸೋದಕ್ಕೆ ಬರ್ತಾ ಇರೋದು ಬೇರಾರು ಅಲ್ಲ, ರೌಡಿ ಬೇಬಿ. ಹೌದು, ಕನ್ನಡ ಕಿರುತೆರೆಯಲ್ಲಿ ರೌಡಿ ಬೇಬಿ ಅಂತಲೇ ಖ್ಯಾತಿಯಾಗಿರುವ ಗಟ್ಟಿ ಮೇಳ ಧಾರಾವಾಹಿಯ ಅಮೂಲ್ಯ ಪಾತ್ರಧಾರಿ ನಿಶಾ ರವಿಕೃಷ್ಣನ್.
ಗಟ್ಟಿಮೇಳ ನಿಶಾ ಕನ್ನಡ ಕಿರುತೆರೆಯಲ್ಲಿ ಕಮ್ ಬ್ಯಾಕ್ ಮಾಡ್ತಿದ್ದಾರೆ. ಕಳೆದ ವರ್ಷವೇ ಗಟ್ಟಿಮೇಳ ಸೀರಿಯಲ್ ಮುಕ್ತಾಯ ಆಗಿತ್ತು. ಆ ಧಾರಾವಾಹಿಯ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದಂತಹ ನಿಶಾ ಇದೀಗ ಅಣ್ಣಯ್ಯ ಸೀರಿಯಲ್ ಮೂಲಕ ಆಗಮಿಸಿದ್ದಾರೆ. ಕಿರುತೆರೆಯಲ್ಲಿ ತಮ್ಮದೇ ಆದಂತಹ ಅಪಾರ ಅಭಿಮಾನಿಗಳನ್ನ ಹೊಂದಿರುವಂತಹ ನಿಶಾ ಪಾರ್ವತಿಯ ಪಾತ್ರದಲ್ಲಿ ವೈದ್ಯ ಆಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಈಗಾಗಲೇ ಹೇಳಿದ ಹಾಗೆ ಒಂದು ಹೊಸ ಧಾರಾವಾಹಿ ಬರ್ತಾ ಇದೆ ಅಂದ್ರೆ ಮತ್ತೊಂದು ಧಾರಾವಾಹಿ ಅಥವಾ ಯಾವ್ದಾದ್ರೂ ಒಂದು ಕಾರ್ಯಕ್ರಮ ಅಂತ್ಯ ಆಗ್ಲೇಬೇಕು. ಸದ್ಯ ವೀಕ್ಷಕರ ವಲಯದಲ್ಲಿ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಏನಾದ್ರೂ ಅಂತ್ಯ ಆಗ್ತಿದ್ಯಾ ಅನ್ನೋ ಬಗ್ಗೆ ಚರ್ಚೆ ಶುರುವಾಗಿದೆ. ಸದ್ಯ ಟಿ ಆರ್ ಪಿಯಲ್ಲಿ ಕನ್ನಡದ ನಂಬರ್ ಒನ್ ಧಾರಾವಾಹಿ ಅಂದ್ರೆ ಅದು ಪುಟ್ಟಕ್ಕನ ಮಕ್ಕಳು. ಉಮಾಶ್ರೀ ಅವರು, ಮಂಜು ಭಾಷಿಣಿ ಅವರು ಮುಖ್ಯ ಭೂಮಿಕೆಯಲ್ಲಿ ನಟಿಸ್ತಿರುವಂತಹ ಈ ಒಂದು ಸೀರಿಯಲ್ ಕಳೆದ ಎರಡೂವರೆ ವರ್ಷದಿಂದ ಮೊದಲ ಸ್ಥಾನದಲ್ಲಿಯೇ ಗಟ್ಟಿಯಾಗಿ ನಿಂತ್ಕೊಂಡಿದೆ. ಆಗೊಮ್ಮೆ ಈಗೊಮ್ಮೆ ಮಾತ್ರ ಚೂರು ಅಲುಗಾಡಿದ್ದು ಬಿಟ್ರೆ ಬಹುಪಾಲು ಮೊದಲ ಸ್ಥಾನದಲ್ಲಿ ಕಂಡಿದ್ದೇ ಹೆಚ್ಚು ಅಂತ ಹೇಳ್ಬೋದು. ಈ ಒಂದು ಸೀರಿಯಲ್ ರಾತ್ರಿ ಏಳು ಮೂವತ್ತಕ್ಕೆ ಪ್ರಸಾರ ಆಗ್ತಾ ಇರುವಂತದ್ದು. ಆದ್ರೆ ಇದೀಗ ಅದೇ ಏಳು ಮೂವತ್ತರ ಸ್ಲಾಟ್ಗೆ ಹೊಸದಾಗಿ ಶುರುವಾಗಲಿರುವಂತಹ ಅಣ್ಣಯ್ಯ ಸೀರಿಯಲ್ ಆಗಸ್ಟ್ ಹನ್ನೆರಡರಿಂದ ಎಂಟ್ರಿ ಕೊಡಲಿದೆ. ಹಾಗಾದ್ರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಮುಗಿಯುತ್ತಾ ಅನ್ನುವಂತಹ ಅನುಮಾನ ಮೂಡಿಸಿದೆ. ಈ ಬಗ್ಗೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಧಾರಾವಾಹಿ ಪ್ರಿಯರು ಚರ್ಚೆಯನ್ನ ಶುರು ಮಾಡಿದ್ದಾರೆ. ಒಂದು ಸೀರಿಯಲ್ ಅನ್ನ ಮುಕ್ತಾಯಗೊಳಿಸಿಯೇ ಇನ್ನೊಂದು ಸೀರಿಯಲ್ ಅಂದ್ರೆ ಹೊಸ ಸೀರಿಯಲ್ ಅನ್ನ ಪ್ರಸಾರ ಆರಂಭಿಸೋದು ಸದ್ಯ ನಡೆದುಕೊಂಡು ಬಂದಂತಹ ವಾಡಿಕೆ. ಇತ್ತೀಚೆಗೆ ಬಂದಿದ್ದಂತಹ ಬ್ರಹ್ಮಗಂಟು ಸೀರಿಯಲ್ ಏನಿದೆ ಅದು ರಾತ್ರಿ ಹತ್ತಕ್ಕೆ ಶಿಫ್ಟ್ ಮಾಡಲಾಯ್ತು. ಆ ಸ್ಲಾಟ್ ನಲ್ಲಿದ್ದಂತಹ ಭೂಮಿಗೆ ಬಂದ ಭಗವಂತ ಸೀರಿಯಲ್ ಅನ್ನ ವಾರಾಂತ್ಯದಲ್ಲಿ ಪ್ರಸಾರ ಮಾಡ್ಲಾಗ್ತಾ ಇದೆ. ಇದೀಗ ಅಣ್ಣಯ್ಯನಿಂದಾಗಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಮುಗಿಯುತ್ತಾ? ಈ ಬಗ್ಗೆ ವಾಹಿನಿ ಯಾವುದೇ ಸುಳಿವನ್ನ ಬಿಟ್ಟುಕೊಟ್ಟಿಲ್ಲ. ಮತ್ತೊಂದ್ ಕಡೆ ಸತ್ಯ ಸೀರಿಯಲ್ ಏನಾದ್ರೂ ಅಂತ್ಯ ಕಾಣುತ್ತಾ ಅನ್ನೋ ಬಗ್ಗೆ ಕೂಡ ಚರ್ಚೆ ಶುರುವಾಗಿದೆ. ಈ ಬಗ್ಗೆ ವಾಹಿನಿ ಆಗ್ಲಿ ಸೀರಿಯಲ್ ತಂಡವಾಗ್ಲಿ ಯಾವುದೇ ರೀತಿಯ ಅಧಿಕೃತ ಮಾಹಿತಿಯನ್ನ ನೀಡಿಲ್ಲ. ಎರಡ್ ಸಾವಿರದ ಇಪ್ಪತ್ತು ಡಿಸೆಂಬರ್ನಿಂದ ಈ ಧಾರಾವಾಹಿ ಪ್ರಸಾರ ಆಗ್ತಾ ಇದೆ. ಆರಂಭದ ವಾರಗಳಲ್ಲಿ ಈ ಧಾರಾವಾಹಿ ಟಾಪ್ ಐದರ ಸ್ಥಾನದಲ್ಲಿತ್ತು. ಇತ್ತೀಚೆಗೆ ಈ ಧಾರಾವಾಹಿಯ ಟಿ ಆರ್ ಪಿ ಕಡಿಮೆ ಆಗಿತ್ತು. ಈಗ ಸತ್ಯ ಧಾರಾವಾಹಿಯ ಎಪಿಸೋಡ್ಗಳನ್ನ ಗಮನಿಸಿದ್ರು ಕೂಡ ಬಹಳ ಸ್ಪೀಡ್ ಆಗಿ ಕತೆ ಸಾಕ್ತಾ ಇದೆಯಾ ಅಂತ ಅನ್ಸುತ್ತೆ. ಹೀಗಾಗಿ ಧಾರಾವಾಹಿಯನ್ನ ಅಂತ್ಯ ಮಾಡುವ ಸಲುವಾಗಿ ಏನಾದ್ರೂ ಬಹಳ ಸ್ಪೀಡ್ ಆಗಿ ಕಥೆಯನ್ನ ಮುಂದುವರಿಸ್ತಿರ್ಬಹುದು ಅಂತ ಚರ್ಚೆ ಶುರುವಾಗಿದೆ. ಆದ್ರೆ ವೀಕ್ಷಕರೇ, ಪುಟ್ಟಕ್ಕನ ಮಕ್ಕಳು ಟಿ ಆರ್ ಪಿ ಅಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ಟಿ ಆರ್ ಪಿ ಅಲ್ಲಿ ಭರ್ಜರಿ ಊಟಕ್ಕಿಳಿದಿರುವಂತಹ ಈ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯನ್ನ ಅಂತ್ಯ ಮಾಡುವಂತಹ ಸಾಧ್ಯತೆ ಬಹಳ ಕಡಿಮೆ ಇದೆ. ಅದರ ಬದಲು ಈಗಾಗಲೇ ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಪ್ರಸಾರ ಆಗ್ತಿರುವಂತಹ ಹಾಗೆ ವೀಕ್ಷಕರ ವಲಯದಲ್ಲಿ ವೀಕ್ಷಣೆ ವಿಚಾರದಲ್ಲಿ ಎರಡನೇ ಸ್ಥಾನದಲ್ಲಿರುವಂತಹ ಲಕ್ಷ್ಮೀ ನಿವಾಸ ಧಾರಾವಾಹಿಯನ್ನ ಅರ್ಧ ಗಂಟೆಗೆ ಇಳಿಸುವಂತಹ ಸಾಧ್ಯತೆ ಇದೆ. ಆಗ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಎಂಟಕ್ಕೆ ಅಥವಾ ಎಂಟು ಮೂವತ್ತಕ್ಕೆ ಪ್ರಸಾರ ಆಗಬಹುದು.
ಇನ್ನೇನು ಶೀಘ್ರದಲ್ಲಿ ಈ ಬಗ್ಗೆಯೂ ಕೂಡ ವಾಹಿನಿ ಸ್ಪಷ್ಟನೆಯನ್ನ ನೀಡಲಿದೆ. ಇನ್ನು ಹೊಸ ಧಾರಾವಾಹಿ ಬಗ್ಗೆ ಹೇಳೋದಾದ್ರೆ, ಕರಣ್ ಅನಂತ್ ಅವರ ನಿರ್ದೇಶನದ ಅಣ್ಣಯ್ಯ ಸೀರಿಯಲ್ಗೆ ಸ್ಕಂದ ಅವರ ಛಾಯಾಗ್ರಹಣ ಇದೆ. ನಿತಿನ್ ಕೃಷ್ಣಮೂರ್ತಿ ಅವರ ಪರಿಕಲ್ಪನೆ, ಸುನಾದ್ ಗೌತಮ್ ಅವರ ಸಂಗೀತ ಇದೆ. ಇನ್ನು ಹಾಡಿಗೆ ಚೇತನ್ ಸೊಲಗಿ ಸಾಹಿತ್ಯವನ್ನ ಬರೆದಿದ್ದಾರೆ. ರಜತ್ ಹೆಗಡೆ ಶೀರ್ಷಿಕೆ ಗೀತೆಗೆ ಧ್ವನಿ ಆಗಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ಈ ಹೊಸ ಧಾರಾವಾಹಿ ಬಗ್ಗೆ ನೀವೇನಂತೀರಾ? ನಿಮ್ಮ ಫೇವರೇಟ್ ಧಾರಾವಾಹಿ ಯಾವುದು? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.